ಎರಡು ಸಾವಿರದ ಹನ್ನೊಂದು ಈ ವಿಜಯನಗರ ಪೊಲೀಸ್ ಸ್ಟೇಷನಲ್ಲಿ ಸಂಜೆ ಈ ದರ್ಶನ್ ಏನಿದ್ದಾರೆ ಇವರ ವೈಫ್ಗೆ ಅಸಾಲ್ಟ್ ಆಗಿ ಒಂದು ಕಂಪ್ಲೇಂಟ್ ಆಗಿದೆ ಅಂತೇಳಿ ಆವಾಗ ದರ್ಶನ್ ಅವ್ರನ್ನ ಕಸ್ಟಡಿಗೆ ತಗೊಂಡಿದ್ದಾರೆ ಅಂತ ವಿಚಾರ ಬಂತು. ನಾನು ಅವಾಗ ಉಪ್ಪಾರಪೇಟೆ ಇನ್ಸ್ಪೆಕ್ಟರ್ ಇದ್ದೆ. ನಮ್ಮ ಡಿ ಸಿ ಪಿ ಆಫೀಸು ನಮ್ಮ ಠಾಣೆಯ ಮೇಲ್ಭಾಗದಲ್ಲೇ ಇತ್ತು. ನೆಕ್ಸ್ಟ್ ಡೇ ಬೆಳಗ್ಗೆಗೆ ಅವರ ವೈಫುಗೆ ಆಗಿರೋದು ಏಟ್ಗಳು ಅದೆಲ್ಲದೂ ಟಿ ವಿಗಳಲ್ಲಿ ಎಲ್ಲ ಕಡೆ ಬರ್ತಾಯಿತ್ತು. ಮತ್ತು ನಮ್ಮ ಅಧಿಕಾರಿಗಳು ಸಹ ನನ್ನ ಹತ್ರ ಅಲ್ಲಿಗೆ ಬರೋರೆಲ್ಲ ಡಿ ಸಿ ಪಿ ಹತ್ರ ಎಲ್ಲ ವಿಚಾರ ಕೇಳಿದಾಗ ಇದೆಲ್ಲ ಹೇಳ್ತಾಯಿದ್ರು. ನಾನು ದರ್ಶನ್ ಈ ಮಟ್ಟದಲ್ಲಿ ಪತ್ನಿ ನಡೆಸ್ಕೊಂಡಿದ್ದಾನೆ ಅಂತ ಎಲ್ಲರಿಗೂ ಅವಾಗ ಬೇಜಾರಾಗಿದ್ದು ಸಹಜವಾಗಿತ್ತು. ಆಮೇಲೆ ದುನಿಯಾ ವಿಜಯ್ ಅವರು ಫಸ್ಟು ನನ್ನ ಹತ್ರ ಬಂದು, ಸರ್ ಏನಾದರೂ ಮಾಡಿ ಏನೋ ಗಂಡ ಹೆಂಡ್ತಿದ್ದು ಸಾಲ್ವ್ ಮಾಡಿಸ್ಕೊಡಿ, ಜೈಲಿಗೆ ಕಳ್ಸೋದು ಬೇಡ, ಹಾಗೆ ಹೀಗೆ ಅಂತ ವಿಚಾರ. ನಾನು ನೀವು ಹೇಳಿದ್ರೆ ಡಿ ಸಿ ಪಿ ಅವರು ಸಿದ್ದರಾಮಣ್ಣ ಅಂತ ಇದ್ದರು, ನಿಮ್ಮ ಮಾತು ಕೇಳ್ತಾರೆ, ಸ್ವಲ್ಪ ಹೇಳಿ ಅವಕಾಶ ಮಾಡಿಸ್ಕೊಡಿ ಹಾಗೆ ಹೀಗೆ ಅಂತ. ಅಲ್ಲಿ ಪ್ರಶ್ನೆ ಏನಾಗಿತ್ತು ಅಂದರೆ, ಆ ಹೆಣ್ಮಗಳಿಗೆ ಇವರು ಹೊಡೆದ ಒಂದು ಸಿವಿಯರ್ನೆಸ್ ಎಷ್ಟು ನನಗೆ ಅಸಹ್ಯವಾಗಿ ಕಂಡಿತ್ತು ಅಂದರೆ, ಯಾರೋ ಒಬ್ಬ ಅಪರಿಚಿತನಿಗೆಲ್ಲಾರೋ ಹೊಡೆದಿದ್ದಾರೋ ಇಷ್ಟೊಂದು ಹೊಡಿತಿದ್ರೋ ಇಲ್ಲೋ ಗೊತ್ತಿಲ್ಲ, ಸ್ವಂತ ಹೆಂಡ್ತಿಗೆ ಅದು ಒನ್ ಅವರು ಕಾರಲ್ಲಿ ಕುಂಡಿಸ್ಕೊಂಡು ತಾನು ಚೆನ್ನಾಗಿ ಕುಡಿದುಬಿಟ್ಟು ಅಲ್ಲೆಲ್ಲ ಸಿಟಿಲೆಲ್ಲೆಲ್ಲ ಓಡಾಡಿಸ್ಕೊಂಡು ಲಾಕ್ ಮಾಡ್ಕೊಂಡು ಹೋಗ್ತಾ ಬರ್ತಾ ಎಲ್ಲ ಹೊಡೆದಿರೋದು ಅಂತ ವಿಚಾರ ತಂದರು ನನಗೆ ನಮ್ಮ ಆಫೀಸರ್ಸ್ಗಳು. ಇಷ್ಟೊಂದು ಕ್ರೂರವಾಗಿ ತನ್ನ ಹೆಂಡತಿಗೆ ನಡ್ಕೊಂಡಿದ್ದಾನೆ, ಇಷ್ಟ ಇಲ್ದ್ರೆ ಬೇಡ, ಅವ್ರು ಬದುಕೋರು ಮಾಡ್ಕೊಂತಾರೆ, ಇವ್ರ ಪಾಡಿ ಇವ್ರು ಬದುಕೋಂಥ ಅವಕಾಶ ಇರೋವಂಥ ವ್ಯವಸ್ಥೆ ನಮ್ಮಲ್ಲಿದೆ. ಅದು ಬಿಟ್ಟು ಇಷ್ಟು ಹೊಡೆಯೋದು ಬಡಿಯೋದೆಲ್ಲ ಏನಿತ್ತು ಅಂತೇಳಿ ನಾವೆಲ್ಲ ಯೋಚನೆ ಮಾಡೋದು. ನಾನು ವಿಜಯ್ ಅವ್ರಿಗೆ ರೆಫ್ಯೂಸ್ ಮಾಡಿದೆ, ಇಲ್ಲ ಈ ಸ್ಟೇಜಲ್ಲಿ ಆ ಥರ ಎಲ್ಲ ನಾವು ತೀರ್ಮಾನ ತಗೊಳಕ್ಕೂ ಆಗಲ್ಲ, ಯಾರಿಗೂ ಹೇಳೋಕ್ಕಾಗಲ್ಲ, ಯಾಕೆಂದರೆ ಅವನ ಕ್ರೂರತ್ವ ಅಷ್ಟು ಅಸಹ್ಯವಾಗಿದೆ, ಇರಲಿ ಬಿಡಿ ನಾಲ್ಕು ದಿವಸ ಜೈಲಲ್ಲಿ ಅಂತೇಳಿ ನಾನು ಹೇಳಿದ್ದೆ. ಒಂದು ದಿವಸ ಅವರ ವೈಫ್ ವಿಜಯಲಕ್ಷ್ಮಿ ಅವರು ಬಂದರು ನನ್ನ ಹತ್ರ. ಬಂದು ಇದೆಲ್ಲ ಸ್ವಲ್ಪ ಇಂಜುರೀಸ್ ಎಲ್ಲ ಇನ್ನೂ ಹಸಿ ಹಸಿನೇ ಇದ್ದು, ಆಕೆ ಬಂದು ಇಲ್ಲ ಸ್ವಲ್ಪ ಆಕೆ ಇನ್ನೂ ಅದ್ರ ಮೇಲೆ ಆ್ಯಕ್ಷನ್ ಆಗಬೇಕು, ಇನ್ನೂ ಸೀರಿಯಸ್ ಆಗಿ ಅವನಿಗೆ ಜೈಲಿಂದ ಬಿಡಲೇಬಾರ್ದು ಅನ್ನೋ ಪರಿಸ್ಥಿತಿಲಿ ನನ್ನ ಹತ್ರ ಹೇಳ್ಕೊಂಡಿದ್ದು. ನಾನು ಇಲ್ಲಮ್ಮ, ನಮ್ಮ ಅಧಿಕಾರಿಗಳೆಲ್ಲ ಹಾಗೆ ಮಾಡ್ತಾಯಿದ್ದಾರೆ, ಯಾರು ಎಂತೂ ಅವ್ನಿಗೆ ಸಹಾಯ ಮಾಡ್ತಿಲ್ಲ ಅಂತೆಲ್ಲ ನಾವೆಲ್ಲ ಹೇಳಿದ್ವು. ಆಮೇಲೆ ಅವ್ರ ಕಡೆ ಲಾಯರ್ಸು, ದರ್ಶನ್ ಕಡೆ ಲಾಯರ್ಸು ನಮ್ಮನ್ನು ಅಪ್ರೋಚ್ ಮಾಡಿದ್ರು. ಅವಾಗ ಮಾಡಿ ಏನೋ ಗಂಡ ಹೆಂಡ್ತಿ ಸಾಲ್ವ್ ಮಾಡಿಸಿ ಸರ್, ಸಾಲ್ವ್ ಮಾಡಿಸಿ ಸರ್ ಅಂತ.